ಎಲ್ಲಿ ವಿಡಿಯೋದಲ್ಲಿ ಕಾಣ್ತಾ ಇಲ್ಲ?
ಇಲ್ಲಿ ಬನ್ನಿ ಅಣ್ಣ, ಇವಾಗ ಕಾಣಿಸುತ್ತೆ ನೋಡಿ. ಒಳ್ಳೆ ಸೈಜ್ ಇದೆ ಅಣ್ಣ.
ಎಲ್ಲ
ನೋಡಿ ಹೋಗ್ತಾ ಇದೆ ನೋಡಿ, ಇಲ್ಲಿ ಹೋಗ್ತಾ ಇದೆ ನೋಡಿ.
ಎಲ್ಲಿ ಹೋಗ್ತಾ ಇದೆಯಾ ಅದು? ಆ ಕಡೆ ಹೋಗ್ತಾ ಇದೆಯಾ?
ಹಾಂ, ಆ ಕಡೆ ಹೋಗ್ತಾ ಹೋಗ್ಲಿ, ಆಚೆ ಹೋಗ್ಲಿ, ತೊಂದರೆ ಇಲ್ಲ.
ಮತ್ತೆ ಹೆಂಗೆ ಇವಾಗ? ನೋಡಿ ಗೆಳೆಯರೆ, ಇದೊಂದು ಔಟ್ಸ್ಕರ್ಟ್ಸ್ ಮನೆ, ಸೂಲಿಕೆರೆ ಅಂತ. ಪಾಪ ಇವರು ನಾಗರಹಾವು ನೋಡಿದ್ದಾರೆ ಅವ್ರ ಮನೆ ಮುಂದೆ. ಅದು ಈ ಬಿಲ್ದಲ್ಲಿ ಸೇರಿಕೊಂಡಿದೆ, ಈ ವಾಟರ್ ಪಾಯಿಂಟ್ ಇಲ್ಲೇ ಮನೆ ಮುಂದೆ. ಇವಾಗ ಅದನ್ನು ರೆಸ್ಕ್ಯೂ ಮಾಡ್ತಾಯಿದ್ದಾರೆ ನಮ್ಮ ಉರುಗರಕ್ಷಾ ಹುಡುಗರು. ಇವಾಗ ಆಚೆ ಬರ್ತದು ಆ ಕಡೆಯಿಂದ. ಆ್ಯಕ್ಚುಲಿ ಇಂಥ ಪ್ರತಿಯೊಬ್ಬರ ಮನೆ ಕೆಳಗಡೆ ಹಾವುಗಳು ಇರ್ಬೋದು, ನಾವು ಯಾಕೆ ಗಾಬರಿ ಆಗಬೇಕು? ಬಿಟ್ಬಿಡ್ಬೇಕು ಮನೆ ಹೊರಗಿದ್ರೆ. ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ Bangalore ಲ್ಲಿ. ಹಿಂಗೆ ಮನೆ ಮುಂದೆ ಇರೋ ಹಾವುಗಳನ್ನ ರೆಸ್ಕ್ಯೂ ಮಾಡೋದು. ಅಮ್ಮಿ, ಮನೆ ಮುಂದೆ ಹಾವುಗಳು ಹಿಂಗಿದ್ದಾಗ ಭಯ ಬೀಳ್ಬಾರ್ದು ನೀವು. ಅವು ಹಾವುಗಳು ಇರಲೇಬೇಕು. ಮನೆ ಒಳಗೆ ಸೇರಿಕೊಂಡ್ರೆ ರೆಸ್ಕ್ಯೂ ಕರೀರಿ, ಇಲ್ಲ ಅಂದರೆ ಇತ್ಕೊಳ್ಳಿ. ಇದು ನೋಡಿ, ಇದ್ರ ಕೆಳಗೂ ಒಂದಿರ್ಬೋದು, ಯಾರಿಗೆ ಗೊತ್ತು, ಒಂದು ಮೂರು ಇರ್ಬೋದು ನಿಮ್ಮ ಮನೆ ಇದ್ರ ಕೆಳಗಡೆ.
ಅಲ್ಲ, ಬೆಳಗ್ಗಿಂದಾನು ಇಲ್ಲೇ ಇತ್ತು ಹಂಗಾಗಿ.
ಆದರೂ ಏನೂ ಮಾಡಲ್ಲ ಅದು ಪಾಪ, ಅದು ಬಚ್ಚಿಟ್ಕೊಂಡಿದೆ ನೋಡಿ. ನಮಗೆ ದಯವಿಟ್ಟು ಇಂಥ ರೆಸ್ಕ್ಯೂ ಕರಿಬಿಡಿ. ಮನೆ ಅಡುಗೆ ಮನೆಯಲ್ಲಿ ಸೇರ್ಕೊಂಡಿದೆ, ಬೆಡ್ರೂಮಲ್ಲಿ ಸೇರ್ಕೊಂಡಿದೆ, ಮಂಚದ ಕೆಳಗಿದೆ, ಅಂಥದಕ್ಕೆ ರೆಸ್ಕ್ಯೂ ಕರೀರಿ, ಇದಕ್ಕೆ ಬೇಡ. ಹಾಂ ನೋಡಿ ಬಂತು ಹಾವು,
ಹಾಂ, ಇನ್ನೊಂದು ಸ್ವಲ್ಪ ಹತ್ರ ಬನ್ನಿ, ಪರವಾಗಿಲ್ಲ. ನೀವು ಮೂಮೆಂಟ್ ಮಾಡಿ,
ಸರ್, ಅಲ್ಲಲ್ಲೇ ನಿಂತ್ಕೊಳ್ಳಿ ನೀವು.
ನೋಡಿ ಬಂತು ಹಾವು.
ನೀವು ಅಲ್ಲಾಡ್ಬೇಡಿ, ಅಲ್ಲೇ ನಿಂತ್ಕೊಳ್ಳಿ, ಸುಮ್ಮನೆ ನಿಂತ್ಕೊಳ್ಳಿ.
ಅಲ್ಲಲ್ಲೇ ನಿಂತ್ಕೊಳ್ಳಿ, ಸುಮ್ಮನೆ ನಿಂತ್ಕೊಳ್ಳಿ.
ಸರಿ ಸರ್.
ಆಚೆ ಹೋಯ್ತು, ಆಚೆ.
ನಾಗರಮ.
ತುಂಬ ಒಳ್ಳೆ ಉರುಗರಕ್ಷಾ ಹುಡುಗ, ಎಷ್ಟು ಚೆನ್ನಾಗಿ ಕಾಪಾಡ್ತಾ ಇದ್ದಾನೆ, ಹಾವನ್ನ ಹೂವಿನಂತೆ ನೋಡ್ಕೋತಾ ಇದ್ದಾನೆ ಪಾಪ. ಇವತ್ತು ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ, ಆದಷ್ಟು ಸಾಫ್ಟ್ ಆಗಿ ಅದನ್ನ ನಾಗರಾವ್ ನೋಡಿ ಎಷ್ಟು ದೊಡ್ಡದಿದೆ. ಗ್ರೇಟ್ ಅಚೀವ್ಮೆಂಟ್ ಇದು, ಇದು ತಮಾಷೆ ಅಲ್ಲ, ಇದು ಆಟ. ನಮಸ್ತೆ ಗೆಳೆಯರೆ, ನೋಡಿ ಈ ಮನೆ ಪ್ಯಾಸೇಜ್ ಕೆಳಗಡೆ ವಾಟರ್ ಲೈನ್ ಒಳಗಡೆ ಬಚ್ಚಿಟ್ಕೊಂಡಿತ್ತು ಹಾವು. ಯಾಕೆ ಬಚ್ಚಿಟ್ಕೊಂಡಿದೆ? ಅದು ತುಂಬಾ ಸಂವೇದನಾಶೀಲ, ಸೆನ್ಸಿಟಿವ್ ಜೀವಿ ಅದು. ಅದು ಇಲ್ಲ ಅಂದ್ರೆ ನಮ್ಮ ಬೆಂಗಳೂರಲ್ಲಿ ನಾವು ಯಾರು ಇರೋಕ್ಕಾಗಲ್ಲ, ಯಾವ ಊರಲ್ಲೂ ಯಾರು ಇರೋಕ್ಕಾಗಲ್ಲ. ಹಾವುಗಳಿಂದಾನೇ ನಾವು ಬದುಕಿರೋದು. ಅವ್ರನ್ನ ಪೈಪ್ಲೈನ್ ಇಂಜಿನಿಯರ್ಸ್ ಅಂತಾರೆ. ನಮ್ಗೆ ಮಳೆ ಬರ್ತಾ ಇರೋದೇ ಹಾವುಗಳಿಂದ. ಇದು ಅತಿ ದೊಡ್ಡ ನಾಗರ ಹಾವು, ದೊಡ್ಡದಾಗಿದೆ. ಬಟ್ ಹೆದರಿ ಕರೆದಿದ್ದಾರೆ ರೆಸ್ಕ್ಯೂನ. ದಯವಿಟ್ಟು ಮನೆ ಮುಂದೆ ಇರುವಾಗ ಯಾರು ರೆಸ್ಕ್ಯೂ ಕರಿಬಿಡಿ, ಅದು ಓಡಾಡ್ಕೊಂಡಿರ್ಲಿ. ಮನೆ ಒಳಗಿದ್ರೆ, ಬೆಡ್ರೂಮಲ್ಲಿದ್ರೆ, ಅಥವಾ ನಿಮ್ಮ ಕಿಚನ್ ಅಲ್ಲಿದ್ರೆ, ಅಥವಾ ಮನೇಲಿ ಎಲ್ಲಾದ್ರೂ ಕಂಡ್ರೆ ನೀವು ರೆಸ್ಕ್ಯೂ ಟೀಮ್ನ ಕರೀರಿ. ಇಲ್ಲ ಅಂದ್ರೆ ಮನೆ ಹೊರಗಿದ್ರೆ ಅವು ಇರೋದ್ರಿಂದ ನಾವು ಬದುಕಿರೋದು ಅನ್ನೋ ಒಂದು ಪರಿಜ್ಞಾನ ನಮ್ಗಿರ್ಲಿ. ಬೆಂಗಳೂರಿನ ಎಲ್ಲರಿಗೂ ನಾನು ಈ ವಿಡಿಯೋ ಹೇಳ್ತಾ ಇದೀನಿ. ನೋಡಿ ಎಷ್ಟು ಸ್ಟ್ರಾಂಗ್ ಇದೆ ಹಾವು ಪಾಪ. ನೋಡಿ, ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ. ಈ ಹಾವು ಇದೆಯಲ್ಲ, ಇಲ್ಲೇ ಎಲ್ಲೋ ಮೊಟ್ಟೆ ಇಟ್ಕೊಂಡಿರುತ್ತೆ, ಅಥವಾ ಅದರ ಸಂಗಾತಿ ಹೆಂಡತಿಯೊಂದಿಗಿರುತ್ತೆ.
ಇದನ್ನ ಬೇರೆ ಮಾಡಿದ್ರೆ ಅದು ಸೂಸೈಡ್ ಮಾಡ್ಕೊಳತ್ತೆ. ಇದನ್ನ ಯಾವ್ದಾದ್ರು ಕಾಡಿಗೆ ಹೋಗ್ಬಿಟ್ರೆ ನನ್ನ ಸಂಗಾತಿಯಿಂದ ಬೇರ್ಪಡಿಸಿದರೆ, ಇದು ನನ್ನ ಮೊಟ್ಟೆಯಿಂದ ಬೇರ್ಪಡಿಸಿದರೆ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಳತ್ತೆ. ಬೆಟ್ಟದ ಮೇಲೆ ಹೋಗಿ ತಿಂಡಿ ತಿಂಡಿ ಬಿಟ್ಬಿಟ್ರೆ ಅವುಗಳಿಗೆ ಬದುಕೋಕ್ ಬಿಡಿ. ಅವು ಚೆನ್ನಾಗಿದ್ರೇನೆ ನಾವು ಮಳೆ ಬೆಳೆ. ಅದಕ್ಕೆ ನಾಗರ ಪಂಚಮಿ ನಾವು ಮಾಡೋದು. ದಯವಿಟ್ಟು ನಾ ಹೇಳೋದಿಷ್ಟೇ, ಅದು ಇಲ್ಲೇ ಎಲ್ಲ ಓಡಾಡ್ಕೊಂಡಿರುವಂತಹ ಜೀವಿ ಅದು ಪಾಪ. ನಿಮ್ಮ ವಿಚಾರಕ್ಕೆ ಬರಲ್ಲ, ನಿಮ್ಗೆ ಕಚ್ಚೋದಿಲ್ಲ, ನಿಮಗೆ ತೊಂದರೆ ಮಾಡೋದಿಲ್ಲ. ಅದು ವಿಧಿ ಇಲ್ಲದ ಪರಿಸ್ಥಿತಿಲಿ ಅದು ಪೊರೆ ಬಿಡುವಾಗ ಗೊತ್ತಿಲ್ಲದೆ ಏನಾದ್ರು ಅದೇನೋ ಒಂದು ಕಾರಣ ಇರ್ಬೇಕಷ್ಟೇ. ದಯವಿಟ್ಟು ಅದು ತನ್ನ ಆಹಾರವನ್ನ ನೋವಿಲ್ಲದೆ ತಿನ್ನಲು ಅದಕ್ಕೆ ವಿಷ ಕೊಟ್ಟಿದ್ದಾರೆ ದೇವರು. ಒಂದು ಇಲ್ಲಿಗೆ ಸುಮ್ಮನೆ ಕುಚ್ಚಿದ ತಕ್ಷಣ ಇಲ್ಲಿ ಇಮಿಡಿಯೇಟ್ಲಿ ಪ್ರಜ್ಞೆ ತಪ್ಪತ್ತೆ, ಇಲಿನ ತಿನ್ಬೋದು. ಅದೊಂದು. ಅದಕ್ಕೆ ಹಾವಿಗೆ ವಿಷ ಕಳ್ಕೊಂಡ್ರೆ ನಮಗೆ ಐಶ್ವರ್ಯ ಕಳ್ಕೊಂಡಷ್ಟು ದುಃಖ ಆಗುತ್ತೆ. ಇಂಥ ಹಾವು ನಿಮ್ಮ ಮನೆ ಸುತ್ತಲೂ ಇರೋದು ನಿಮ್ಮ ಅದೃಷ್ಟ, ನಿಮ್ಮ ಮನೇಲಿ ಐಶ್ವರ್ಯ ಬಂದಂಗೆ. ಹಾವುನ ಐಶ್ವರ್ಯದ ಸಂಕೇತ ಅಂತಾರೆ. ದಯವಿಟ್ಟು ಇದಕ್ಕೆಲ್ಲ ರೆಸ್ಕ್ಯೂ ಟೀಮ್ನ ಕರಿಬಿಡಿ, ಅದು ಬದುಕೊಳ್ಳಿ. ನಿಮ್ಮ ಮನೆ ಒಳಗೆ ಬಂದ್ರೆ ನಾವು ಕಾಪಾಡಿ ಬಿಡ್ತೀವಿ. ಉರುಗ ರಕ್ಷಾ ಕಡೆಯಿಂದ ದೇವರಾಜನೊಂದಿಗೆ ಧನ್ಯವಾದ. Ahoratra. ನೀನೇ ಕೈಲಿಟ್. ಹಾ, ಒಂದು ನಿಮಿಷ, ಅಷ್ಟು ದೂರ ಹೋಗ್ತೀನಾ? ನೋಡಿ, ಸ್ನೇಕ್ ರೆಸ್ಕ್ಯೂ ಆಗ್ತದೆ. ದೇವರಾಜ ರೆಸ್ಕ್ಯೂ ಮಾಡ್ತಾನೆ. ಹೊಟ್ಟೋಗ್ತಾ ಇದೆ ಸ್ನೇಕು, ಪಾಪ.